ಹನ್ನೊಂದು.
ಹನ್ನೊಂದು ಇಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ ಜಾತ್ರೆ. ಆಗಿನ ಕಾಲಕ್ಕೆ ನಮ್ಮ ಆದಿನಾರಾಯಣವರು ಒಂದೇ ಒಂದು ಮಾತಿಗೆ, ಆ ಕಾಲಕ್ಕೆ ಇವತ್ತೆಲ್ಲರೂ ಫ್ರೀ ಮಾಡಿದ್ದಾರೆ. ಆ ಕಾಲಕ್ಕೆ ಸುಮಾರು ಆ ಕಾಲದ ಆರೂವರೆ ಲಕ್ಷ ಖರ್ಚು ಮಾಡಿ ಒಂದೇ ದಿವಸ ಆವಣಿ ಜಾತ್ರೆಗೆ ಬಸ್ ಫ್ರೀ ಆಗ್ಬಿಟ್ಟ. ಅದನ್ನ ಯಾರು ಮಾಡಿರಲಿಲ್ಲ, ಅದನ್ನ ಮಾಡಿ ತೋರಿಸಿದ್ರು. ಆವಣಿ ಜಾತ್ರೆಗೆ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಸತತವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನನ್ನ ಮೂಲಕ ಮಾಡಿಸಿದ್ರು. ಒಂದೇ ಒಂದು ರೂಪಾಯಿ ಯಾರ ಕೈಯಲ್ಲಿ ಖರ್ಚು ಮಾಡಿಸಿದ್ರೆ ಸತತವಾಗಿ ಮಾಡಿರೋ ಆದಿನಾರಾಯಣ. ಇವತ್ತೆಲ್ಲ ನಾಯಕರು ಹೇಳ್ಬೋದು, ಡಂಗುರ ಹೊಡಿಬೋದು, ಇನ್ನೊಂದು ಮಾಡ್ಬೋದು. ಆದ್ರೆ ಆದಿನಾರಾಯಣ ಅವರು ಆ ಕಾಲಕ್ಕೆ ಅಂದ್ರೆ ಹದಿನೈದು ವರ್ಷ ಹಿಂದ್ಗಡೆ ಬಂದು ಆವಣಿ ಜಾತ್ರೆ ಮಹಿಮೆ ಗೊತ್ತಿದ್ದು ಅವ್ರು ಖರ್ಚು ಮಾಡಿ ಹೋಗಿರೋಂಥ ವ್ಯಕ್ತಿಗಳು. ಅವ್ರಿಗೆ ದೇವರು ಯಾವತ್ತೂ ಅನುಕೂಲ ಮಾಡ್ತಾರೆ. ನಾವು ಯಾವಾಗಲೂ ಅವ್ರ ಹಿಂದೆ ಇರ್ತೀವಿ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮ ಬೆಂಬಲ ಇರ್ತದೆ ಸರ್?
Very good.
ಹ?
ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮ ಬೆಂಬಲ ಇರ್ತದೆ?
ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ನಮ್ ಬೆಂಬಲ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆದಿನಾರಾಯಣ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ನಮ್ಮ ಮನೆ ಮನುಷ್ಯ ಅವರು. ಯಾಕಂದ್ರೆ ಈ ತಾಲೂಕಲ್ಲಿ ಫಸ್ಟ್ ಚಿರಪರಿಚಿತ ನಮ್ಗೆ ಅವರು. ಆಮೇಲೆ ಎಲ್ರಿಗೂ ಪ್ರಚಾರ ನಾಯಕರಾಗಿರ್ಬೋದು, ಫಸ್ಟ್ ಚಿರಪರಿಚಿತ ನಮ್ಗೆ ಅವರು.